Hi, hello, welcome to my YouTube channel. Talakadu ಸುತ್ತಮುತ್ತ ಯಾವುದೆಲ್ಲ ವಿಸಿಟಿಂಗ್ ಪ್ಲೇಸಸ್ ಇದೆ ಅಂತ ಸರ್ಚ್ ಮಾಡಬೇಕಾದ್ರೆ ನನಗೆ ಸಿಕ್ಕಿದ್ದೆ ಮುಡುಕುತೊರೆ. ತಲಕಾಡಿಂದ ಸುಮಾರು 4ರಿಂದ 5 ಕಿಲೋಮೀಟರ್ ಆಗಬಹುದು. ಇವತ್ತು ಎಷ್ಟೊತ್ತಾದರೂ ಪರವಾಗಿಲ್ಲ, ಈ ಪ್ಲೇಸ್ ನೋಡಿಕೊಂಡೇ ಹೋಗಬೇಕು ಅಂತ ಫೈನಲಿ ನಾನಿಲ್ಲಿಗೆ ರೀಚ್ ಆದಾಗ ಸುಮಾರು 6ರಿಂದ 6:30 ಆಗೋಗಿತ್ತು. ದೇವಸ್ಥಾನ ಇರೋದು ಬೆಟ್ಟದ ಮೇಲಾಗಿರೋದ್ರಿಂದ ಮೆಟ್ಲತ್ಕೊಂಡು ಹೋಗಬೇಕು ಅನ್ನೋ ಆಸೆ ಇದ್ದರೂ ಕೂಡ ಟೈಮ್ ಇಲ್ಲದೆ ಇರೋದ್ರಿಂದ ರೋಡ್ ಮೇಲೆ ಬರಬೇಕಾಯ್ತು. ಕೊನೆಗೂ ನನ್ನ ಆಸೆ ಫಲಿಸ್ತು. ಅರ್ಧಕ್ಕಷ್ಟೇ ರೋಡ್ ಇರೋದು, ಅಲ್ಲಿಂದ ಮೇಲೆ ನಾವು ಮೆಟ್ಲತ್ಕೊಂಡೇ ಹೋಗಬೇಕು. ನೀವು ಕೆಳಗಡೆಯಿಂದನೇ ಮೆಟ್ಲಲ್ಲಿ ಬರ್ತೀರಾ ಅನ್ನೋ ಆಗಿದ್ರೆ ಈ ದಾರಿಯಲ್ಲಿ ಬರಬೇಕಾಗತ್ತೆ. ದೇವಸ್ಥಾನದ ಬೋರ್ಡ್ ಏನೋ ಕಾಣಿಸ್ತಾ ಇದೆ, ಆದರೆ ಇಲ್ಲಿ ಒಬ್ಬರೂ ಕಾಣಿಸ್ತಿಲ್ಲ. ಅಂತೂ ಇಂತೂ ನನ್ನ ಮಾತು ದೇವ್ರಿಗೆ ಕೇಳಿಸ್ತು ಅನ್ಸುತ್ತೆ. ಇಲ್ಲಿ ಪೂಜೆ ಮುಗಿಸ್ ಬರ್ತಿರೋ ಅರ್ಚಕರನ್ನ ಕೇಳಿದ್ವಿ, ದೇವಸ್ಥಾನ ಕ್ಲೋಸ್ ಆಯ್ತಾ ಅಂತ. ಅವ್ರು ಹೇಳಿದ್ರು ಇನ್ನೂ ಇಲ್ಲ, ಕ್ಲೋಸ್ ಮಾಡ್ತಾ ಇದ್ದಾರೆ, ಬೇಗ ಹೋಗಿ ಅಂತ. ಸೊ ಬೇಗ ಬೇಗ ಹೊರಟ್ವಿ. ಆ್ಯಕ್ಚುಲಿ ಇಲ್ಲಿ 3 ಕಡೆ ಮೆಟ್ಲುಗಳಿದೆ. ಮೇಯ್ನ್ ಡೋರ್ ಮುಂದೆ ಇರೋ ಮೆಟ್ಲುಗಳ ಬಾಗಿಲನ್ನ ಕ್ಲೋಸ್ ಮಾಡಿದರು. ಸೊ ಅದ್ರ ಪಕ್ಕದಲ್ಲಿರೋ ಮೆಟ್ಲುಗಳಿಂದ ನಾವು ಹೋಗ್ತಾ ಇರೋದು. ಯಾರೆಲ್ಲ ಪ್ರೇಮಚಾರಿ ಮೂವಿ ನೋಡಿರ್ತೀರಾ, ಆ ಮೂವಿನಲ್ಲಿ ಒಂದು ಸಾಂಗ್ ಇದೆ, ಚೆಲ್ಲಿದರು ಮಲ್ಲಿಗೆಯ ಅಂತ. ಆ ಸಾಂಗಲ್ಲಿ ಬರುವಂಥ ಮುಡುಕುತೊರೆ ಮಲ್ಲಪ್ಪನ ದೇವಸ್ಥಾನ ಇದೇನೆ. ಯಾರೆಲ್ಲ ಆ ಮೂವಿ ನೋಡಿದ್ದೀರಾ ಲೈಕ್ ಮಾಡಿ. ಸೊ ನನಗೆ ಗೊತ್ತಾಗತ್ತೆ ಯಾರೆಲ್ಲ ಆ ಮೂವಿ ನೋಡಿದ್ದೀರಾ ಅಂತ. ಯಾರೆಲ್ಲ ಇನ್ನೂ ಆ ಮೂವಿ ನೋಡಿಲ್ಲ ಒಂದ್ಸಲ ನೋಡಿ, ಮೂವಿ ಚೆನ್ನಾಗಿದೆ. ಮೈಸೂರಿಂದ ಸುಮಾರು 50 ಕಿಲೋಮೀಟರ್ ಆಗಬಹುದು. ಯಾರೆಲ್ಲ ತಲಕಾಡಿಗೆ ವಿಸಿಟ್ ಮಾಡೋ ಪ್ಲ್ಯಾನಲ್ಲಿ ಇರ್ತೀರಾ, ಸೊ ಈ ಪ್ಲೇಸ್ನ ಕೂಡ ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಹತ್ರ ಇದೆ, 4 to 5 kilometres ಆಗುತ್ತೆ. ಫೈನಲಿ ಬೆಟ್ಟದ ಮೇಲ್ಗಡೆ ರೀಚ್ ಆದ್ವಿ. ಸೊ ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಸುತ್ತ ನೀರು ಹರಿಯೋದ್ರಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬೆಳಗ್ಗೆಯಿಂದ ಅಯ್ಯೋ ಅನ್ಸ್ಬಿಟ್ಟಿದ್ದೀನಿ ಅಂತ ನನ್ನ ಮೊಬೈಲ್ ಕ್ಯಾಮ್ರಾ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಓಕೆ, ಲೇಟ್ ಆದರೆ ದೇವಸ್ಥಾನನ ಕ್ಲೋಸ್ ಮಾಡಿಬಿಡ್ತಾರೆ, ಬೇಗ ಹೋಗಿ ನೋಡೋಣ ಅಂತ ಒಳಗಡೆ ಹೋದರೆ ನನಗೆ ಶಾಕ್. ಅದೇನು ಅಂತ ನೀವು ಒಂದ್ಸಲ ನೋಡಿ. ಆ್ಯಕ್ಚುಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಳೆ ದೇವಸ್ಥಾನ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಹೊಸ್ದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ. ಇದನ್ನೇನು ಲಕ್ ಅಂತ ಹೇಳ್ಬೇಕೋ ಬ್ಯಾಡ್ ಲಕ್ ಅಂತ ಹೇಳ್ಬೇಕೋ ಗೊತ್ತಿಲ್ಲ, ಆದರೂ ಪರವಾಗಿಲ್ಲ, ದೇವ್ರ ದರ್ಶನ ಅಂತೂ ಆಯಿತು. ಅಂದರೆ ಗರ್ಭಗುಡಿಯಲ್ಲಿರೋ ದೇವರು ಹಾಗೇ ಇದೆ, ಜಸ್ಟ್ ಸುತ್ತ ಇರೋ ದೇವಸ್ಥಾನನ ಕಿತ್ತು ಹೊಸ್ದಾಗಿ ಕಟ್ತಾ ಇದ್ದಾರೆ.
ಈಗ ನೀವು ನೋಡ್ತಾ ಇರೋದು ದೇವಸ್ಥಾನಕ್ಕೆ ಮುಖ್ಯ ಬಾಗಿಲಿರುವಂಥ ಜಾಗ. ಸೊ ಇಲ್ಲಿಂದ ವ್ಯೂ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ನೀವು ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲಿಂದ ವ್ಯೂ ನೋಡೋದನ್ನು ಮಾತ್ರ ಮರಿಬೇಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಗೆ ಬಂದು ದೇವಸ್ಥಾನನ ನೋಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದನ್ನು ಬಿಟ್ಟರೆ ದೇವ್ರನ್ನ ತುಂಬ ಹತ್ತಿರದಿಂದ ನೋಡೋದಕ್ಕೆ ಸಾಧ್ಯ ಆಯಿತು. ಸುಮಾರು ಹೊತ್ತು ಯಾವುದೇ ರಶ್ ಇಲ್ಲದೆ, ಯಾವುದೇ ಲೈನ್ ಇಲ್ಲದೆ ಸಮಾಧಾನ ಆಗೋಷ್ಟು ದೇವ್ರನ್ನ ನೋಡಿದೆ ನಾನು. ಅದೊಂದು ನನಗೆ ತುಂಬ ಖುಷಿ ಆಯಿತು. ಎಸ್, ಸೊ ಇದಾಗಿತ್ತು ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇದೇ ರೀತಿ ವಿಡಿಯೋಸ್ಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Yes, then thank you so much. Take care and bye.